ತೆಗಿರಿ, ತೆಗಿರಿ, 132 ಸೆಕ್ಷನ್ ತೆಗಿರಿ, ಏನಾಗ್ತದೆ ನೋಡುದು. ಅದು ಸಿಎಂ ಬೇರೆ, ನಮ್ಗೆ ಬೇರೆ ಇತ್ತಂದ್ರೆ ನಾ ಇವತ್ತು ಮನೆಗೆ ಹೋಗ್ತೀನಿ.
ಇಲ್ಲಿ ಕೇಳ್ರಿ.
ಅದಕ್ಕೆ ಸರ್, ಇವತ್ತ ಸರ್, ಅದನ್ನ ಸಿಎಂ ಆಗ್ತದೆ ಕೊಟ್ಟಿಲ್ಲ ನಾವು. ಸಿಎಂ ಅನ್ನು ಆನ್ ರೋಡ್ ನೀವು ಅರೆಸ್ಟ್ ಮಾಡ್ಬೋದು.
ಆಯ್ತು, ಎಲ್ಲ ಸ್ಟೂಡೆಂಟ್ಸ್ ಇದ್ದೀರಿ, ಬಿಸಿಲಾಗ ಜಾಸ್ತಿ ನಿಲ್ಸೋದು ಬೇಡ.
ಕೊಡೋದು ಇಲ್ಲ ಇವರಿಗೆ.
ನಾವು ಇಲ್ಲಿಂದ ಡಿಸಿ ಸಾಹೇಬ್ರು ಬರ್ತಾನೆ ಹೋಗೋದು ಇಲ್ಲ.
ನಾವ ಚೆನ್ನಮ್ಮ.
ಬಂದ್ವಿ ಡಿಸಿ ಅವ್ರು ಆಯ್ತು ಅಂತ
ನಿಮ್ ಸೌಲ ಮಾಡೋದು ಸರ್. ನೀವು ಅಲ್ಲಿಂದ ಇಲ್ಲಿ ಕೆಳಗಿಂದ ಬಂದು ಸರ್.
ನೀವು ಹೇಳಿದ ಒಂದೇ ಒಂದು ಮಾತು ಕೇಳ್ಕೊಂಡು ನಾವು ಇಲ್ಲಿ ತನಕ ಬಂದೀವಿ ಸರ್.
ಮಾಡ್ತೇವೆ, ಆದ್ರ ಬ್ಯಾರಿಕೇಡ್ ಬಿಡಿಸಿದೆ, ಬ್ಯಾರಿಕೇಡ್ ಜಂಪ್ ಮಾಡಿ.
ಡಿಸಿ ಅವ್ರು ಬರಂಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಡಿಸಿ ಅವ್ರು ಬರಲಿ, ಈಗಂತೂ ಇಲ್ಲ ಇಲ್ಲ. ಡಿಸಿ ಅವರ ಏನು ಕುರ್ಚಿ ಇದೆಯಲ್ಲ, ಡಿಸಿ ಅವ್ರ ಚೇಂಬರಿಗೆ ಹೋಗೋಣ, ಕುರ್ಚಿಗೆ ಮನವಿ ಇಟ್ಟು ಬರೋಣ. ಯಾಕಂದ್ರೆ ಅವ್ರು ಕಾರ್ಯನಿರತ ಅದಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಮುಂದೆ ಹೋಗಿ ಡಿಸಿ ಅವ್ರ ಕಚೇರಿಗೆ ಮುತ್ತಿಗೆ ಹಾಕಿ, ಡಿಸಿ ಅವ್ರ ಚೇಂಬರಿಗೆ ಹೋಗಿ ನಮ್ಮ ಮನವಿಯನ್ನ ಡಿಸಿ ಅವ್ರಿಗೆ ಮನವಿ ಸಲ್ಲಿಸೋಣ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಾನು ಹೊಡೆದಿದ್ರು ಮಾರ್ರೆ.
ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.